Hello, good evening, welcome back to my YouTube channel Sai Spoorthi. Last ಒಂದು ಶಾರ್ಟ್ಸ್ ವಿಡಿಯೋದಲ್ಲಿ ನಾನು ಹಲಸಿನ ಎಲೆಯ ಗುಂಡ ಯಾವ ಥರ ಮಾಡೋದಂತ ತೋರಿಸಿದ್ದೇನೆ. ಸೊ ಅದನ್ನು ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ಒಂದು ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಉದ್ದಿನ ಬೇಳೆ ಹಾಗೂ ಸೇಮ್ ಗ್ಲಾಸಲ್ಲಿ 2.5 ಗ್ಲಾಸಷ್ಟು ಇಡ್ಲಿ ರೈಸನ್ನು ನಾನು 6 ಗಂಟೆ ಕಾಲ ವಾಶ್ ಮಾಡಿ ನೆನೆಸಿಟ್ಕೊಂಡಿದ್ದೇನೆ. ಇವಾಗ ಅದನ್ನು ಗ್ರೈಂಡ್ ಮಾಡ್ತಾ ಇದ್ದೇನೆ. ಅದಕ್ಕೆ ನಾನಿಲ್ಲಿ ಉದ್ದಿನ ಬೇಳೆ ತಗೊಳ್ಳಿಲ್ಲ, ಇಡೀ ಉದ್ದನ್ನು ತಗೊಂಡಿದ್ದೇನೆ. ನೀವು ಬೇಕಾದರೆ ಉದ್ದಿನ ಬೇಳೆಯನ್ನು ತಗೊಳ್ಬಹುದು. ಹಾಗೆ ಇಲ್ಲಿ ರೈಸಿಗೆ ಉದ್ದಿನ ಬೇಳೆ ಗ್ರೈಂಡ್ ಆಗ್ತಾ ಬರುವಾಗ ಇಡ್ಲಿ ರೈಸನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ಇಲ್ಲಿ ದೋಸೆ ರೈಸ್ ಕೂಡ ತಗೊಳ್ಬಹುದು. ಸೊ ಇದನ್ನು ಚೆನ್ನಾಗಿ ಗ್ರೈಂಡ್ ಆದ ನಂತರ ಒಂದು ಪಾತ್ರೆಯಲ್ಲಿ ಲಿಡ್ ಕ್ಲೋಸ್ ಮಾಡಿ ಹೋಲ್ ನೈಟ್ ಹೊರಗಡೆ ಇಟ್ಟು ಫರ್ಮನೆಂಟ್ ಆಗೋವರೆಗೆ ಇಡಬೇಕು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಚೆನ್ನಾಗಿ ಫರ್ಮನೆಂಟ್. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಇಡ್ಲಿ ಪಾತ್ರೆಯನ್ನು ಬಿಸಿ ನೀರು ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ಸೊ ಇಲ್ಲಿ ರೆಡಿ ಮಾಡ್ಕೊಂಡಿರೋಂಥ ಹಲಸಿನ ಎಲೆಯ ಕೊಟ್ಟಿಗೆಯನ್ನು ನೋಡ್ತಾ ಇರ್ಬೋದು ನೀವು. ಇದಕ್ಕೆ ನಾನಿಲ್ಲಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ನಾವು ಯಾವಾಗಲೂ ಮುಕ್ಕಾಲಷ್ಟು ಹಿಟ್ಟನ್ನು ಹಾಕಬೇಕು, ಫುಲ್ಲನ್ನು ಹಾಕಬಾರ್ದು. ಯಾಕಂದರೆ ಅಲ್ಲಿಂದ ಫುಲ್ ಹಾಕಿದರೆ ಲೀಕೇಜ್ ಆಗುವ ಚಾನ್ಸಸ್ ಇರ್ತದೆ. ಸೊ ಇಲ್ಲಿ ನಾನು ಇದಕ್ಕೆ ಮುಕ್ಕಾಲು ಭಾಗದಷ್ಟು ಹಿಟ್ಟನ್ನೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಳ್ತೇನೆ. ಯಾವಾಗಲೂ ಇಲ್ಲಿ ಒಮ್ಮೆ ನೋಡ್ಕೊಳ್ಬೇಕು, ಹಲಸಿನ ಎಲೆಯ ಕೊಟ್ಟಿಗೆ ಮಾಡುವಾಗ ಇದು ಲೀಕೇಜ್ ಆಗ್ತಾ ಇದೆಯಾ ಇಲ್ವಾ ಅಂತ ನೋಡ್ಕೊಳ್ಬೇಕು. ಯಾಕಂದರೆ ನಾನು ಇವಾಗಲೇ ಹೇಳಿದ ಹಾಗೆ ಲೀಕೇಜ್ ಆದರೆ ಹಿಟ್ಟೆಲ್ಲ ಕೂಡ ವೇಸ್ಟ್ ಆಗುತ್ತೆ. ಸೊ ಇದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಇದನ್ನು ಯಾವ ಥರ ಇಡಬೇಕಂದ್ರೆ ಸ್ಟ್ರೈಟಾಗಿ ಇಡಬೇಕು. ಕ್ರಾಸ್ ಎಲ್ಲ ಇಟ್ಟರೆ ಇದೆಲ್ಲ ಸೋರುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಎಲ್ಲ ಹಿಟ್ಟನ್ನು ಸ್ಟ್ರೈಟಾಗಿ ಇಡಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಹಿಟ್ಟು ಹಾಕಿದ್ದು ಲೀಕೇಜ್ ಇಲ್ಲ, ಏನಿಲ್ಲ, ನೀಟಾಗಿ ಇದೆ. ಸೊ ಇದೇ ಥರ ನೀವು ಮಾಡ್ಕೊಳ್ಬೇಕು. ಮಾಡಿಕೊಂಡು ಚೆನ್ನಾಗಿ ಸ್ಟ್ರೈಟ್ ಮಾಡಿ ನೀಟಾಗಿ ಇಟ್ಟು ಲಿಡ್ ಕ್ಲೋಸ್ ಮಾಡ್ಕೊಳ್ಬೇಕು. ಹಾಗೆ ಇದಕ್ಕೆ ಒಂದು ಸೂಪರಾದ ಕಾಂಬಿನೇಷನ್ ಅಂದರೆ ಮೊಳಕೆ ಕಟ್ಟಿದ ಹೆಸರು ಸಾರು. ನಮ್ಮ ಕರಾವಳಿ ಸೈಡಲ್ಲಿ ಸ್ವಲ್ಪ ಜಾಸ್ತಿ ಇದನ್ನು ಹಬ್ಬ ಹರಿದಿನದಲ್ಲಿ ಮಾಡ್ತಾರೆ. ಇದರ ಜೊತೆ ಹೆಸರು ಕಾಳು ಸಾರು ಕೂಡ ಮಾಡ್ತಾರೆ, ತುಂಬಾ ಚೆನ್ನಾಗಾಗುತ್ತೆ. ಸೊ ಇದನ್ನು ಟ್ರಸ್ಟ್ ಮೀ, ಒಮ್ಮೆ ನೀವು ಟ್ರೈ ಮಾಡಲೇಬೇಕು. ಅಷ್ಟು ಸೂಪರಾಗಿ ಬರುತ್ತೆ, ಅಷ್ಟು ಹೆಲ್ದಿಯಾಗಿರುತ್ತೆ. ಸೊ ಇದನ್ನು ನಾನಿಲ್ಲಿ ಮಾಡ್ಕೊಳ್ಳಿಕ್ಕೆ ನಿನ್ನೆ ಹೆಸರನ್ನು ಸೋಕ್ ಮಾಡಿ ಇವತ್ತು ಮೊಳಕೆ ಬಂದಿದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಇದನ್ನು ನಾನು ಮಾಡ್ಕೊಳ್ಳಿಕ್ಕೆ ಮಸಾಲವನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಮಸಾಲಕ್ಕೆ ನಾನು ಇಲ್ಲಿ ತುರ್ಕೊಂಡಿರುವಂಥ ತೆಂಗಿನ ಕಾಯಿ ಅಥವಾ ಗ್ರೇಟೆಡ್ ಕೊಕೊನೆಟ್ ಅದನ್ನು ಹಾಕಿ 2 ಕಪ್ಪಷ್ಟು ಹಾಕಿದ್ದೇನೆ. ಹಾಗೆ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅಥವಾ ದೊಡ್ಡ ಚಮಚ ಆದರೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ. ಹಾಗೆ ನಾನು ಇದಕ್ಕೆ ಮಸಾಲ ಆಲ್ರೆಡಿ ನನ್ನ ಹತ್ರ ಸಾಂಬಾರು ಪೌಡ್ರ್ ಇತ್ತು, ನಾನು ಮನೇಲೇ ರೆಡಿ ಮಾಡಿಕೊಂಡಂತಹ ಸಾಂಬಾರು ಪೌಡ್ರ್ ಇದೆ, ಅದನ್ನು ಹಾಕ್ಕೊಳ್ತೇನೆ. ನಿಮ್ಮ ಹತ್ರ ಸಪೋಸ್ ಸಾಂಬಾರು ಪೌಡ್ರ್ ಇಲ್ಲ ಅಂತ ಆದರೆ ನೀವು ಮನೆಯಲ್ಲೇ ಮೆಣಸು, ಕೊತ್ತಂಬರಿ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿ ಸಾಂಬಾರು ಪೌಡ್ರು ಮಾಡ್ಕೊಳ್ಬಹುದು. ನಾನಿದು ಮನೆಯಲ್ಲೇ ಮಾಡಿದಂತಹ ಸಾಂಬಾರು ಪೌಡ್ರನ್ನ 2.5 ಸ್ಪೂನನ್ನು ಹಾಕಿ, ಹಾಗೆ 2 ಎಸಳು ಬೆಳ್ಳುಳ್ಳಿಯನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನೈಸ್ ಗ್ರೈಂಡ್ ಮಾಡಿಕೊಂಡು ತಗೊಂಡು ಬರ್ತೇನೆ. ಹಾಗೆ ಅಷ್ಟರಲ್ಲಿ ನಾವು ಇದನ್ನು ಮಾಡ್ಕೊಳ್ಳಿಕ್ಕೆ ಇಲ್ಲಿ ಒಂದು ಟೊಮೆಟೊವನ್ನು ಕಟ್ ಮಾಡ್ಕೊಂಡಿದ್ದೇನೆ, ಹಾಗೆ ಒಂದು ನೀರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೇನೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ ಹಾಗೂ ಒಂದು ಚಿಕ್ಕ ಗಾತ್ರದ ಪೊಟ್ಯಾಟೋವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಪ್ಯಾನ್ ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ಕುಕ್ಕರನ್ನು ಯೂಸ್ ಮಾಡ್ತಾ ಇದ್ದೇನೆ. ಬೆಟರ್ ಕುಕ್ಕರಲ್ಲೇ ಮಾಡೋದು. ಸೊ ಕೆಲವು ಹೆಸರು ಬೇಯ್ತದೆ, ಕೆಲವು ಬೇಯಲ್ಲ. ಅದಕ್ಕೆ ಈ ಕುಕ್ಕರ್ಗೆ ಬಿಸಿ ಆದ ನಂತರ ಇದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ತೆಂಗಿನೆಣ್ಣೆಯನ್ನು ಹಾಕಿದ್ದೇನೆ. ನೀವು ನಿಮ್ಮ ಇಷ್ಟದ ಎಣ್ಣೆಯನ್ನು ಹಾಕ್ಬೋದು. ಹಾಗೆ ಇದಕ್ಕೆ ಸಾಸಿವೆ, ಜೀರಿಗೆ ಹಾಕಿ ಮತ್ತು ಇದಕ್ಕೆ ಕರಿಬೇವು ಹಾಗೂ ಬೆಳ್ಳುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ನಾನು ಕಟ್ ಮಾಡಿದಂತಹ ನೀರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಸೊ ಈ ರೆಸಿಪಿಯನ್ನು ಬ್ಯಾಚುಲರ್ಸ್ ಕೂಡ ಮಾಡ್ಕೊಳ್ಬೋದು. ಯಾವಾಗಲೂ ಹೊರಗಡೆ ಹೋಗಿ ಅನ್ಹೆಲ್ದಿ ಫುಡ್ ತಿನ್ನೋದು ಬದಲು ಮನೇಲೇ ಸ್ವಲ್ಪ ಹೆಲ್ದಿಯಾಗಿ ಕ್ವಿಕ್ಕಾಗಿ ಮಾಡಿಕೊಂಡು ತಿನ್ನಬಹುದು. ಹಾಗೆ ಈ ಹಲಸಿನ ಎಲೆ ಗುಂಡವನ್ನು ಕೂಡ ಮಾಡ್ಕೊಳ್ಬೋದು. ಬಟ್ ಬ್ಯಾಚುಲರ್ಸಿಗೆ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಥರನೇ ಮಾಡಿಕೊಂಡು ತಿನ್ಬೋದು. ಬ್ಯಾಚುಲರ್ಸ್ ಈಗ ಅವರು ಒಂದು ಇಬ್ಬರೇ ಇದ್ದಾರೆ ಅಂತ ಆದರೆ, ಅವರಿಗೆ ಫ್ರೆಂಡ್ಸ್ ಇಬ್ಬರೇ ಇದ್ದಾರೆ ಅಂತ ಆದರೆ ಅವರಿಗೆ ಒಂದು ಗ್ರೈಂಡ್ ಮಾಡಿ ಇಟ್ಕೊಂಡು ಒಂದು 2 ಡೇಸ್ ಬ್ಯಾಟರ್ ಬರ್ತದೆ. ಸೊ ಆರಾಮವಾಗಿ ಅವರು ಮನೇಲೇ ಹೆಲ್ದಿಯಾಗಿ ತಿನ್ಕೊಳ್ಬಹುದು. ಸೊ ಇದಕ್ಕೆ ನಾನು ಕಟ್ ಮಾಡಿದಂಥ ಟೊಮೆಟೊವನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಚೆನ್ನಾಗಿ ಬೇಯಬೇಕು. ಮತ್ತು ಇದಕ್ಕೆ ಕಟ್ ಮಾಡಿದಂತಹ ಪೊಟ್ಯಾಟೋವನ್ನು, ಸಣ್ಣ ಪೊಟ್ಯಾಟೊ ನಾನು ಯೂಸ್ ಮಾಡಿದೆ. ನಿಮಗೆ ಬೇಕಾದರೆ ಅದರ್ ವೆಜಿಟೇಬಲನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಪೊಟ್ಯಾಟೋವನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ, ಮಿಕ್ಸ್ ಮಾಡ್ತೇನೆ. ಆ್ಯಕ್ಚುಲಿ ನನಗೆ ಪರ್ಸ್ನಲಿ ಪೊಟ್ಯಾಟೊ ವಿತ್ sprouted green gram ತುಂಬ ಇಷ್ಟ, ಅದಕ್ಕೋಸ್ಕರ. ಸೊ ಮತ್ತು ಇದಕ್ಕೆ ನಾನು ಮೊಳಕೆ ಕಟ್ಟಿದಂಥ ಹೆಸರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಇನ್ನೊಂದು ಹೇಳಬೇಕಂತ ಇದೆ, ಎಲ್ಲರೂ ಆಲ್ಮೋಸ್ಟ್ ವೀಡಿಯೋಸ್ ನೋಡ್ತಾರೆ. Please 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 subscribe my channel.
ಓಕೆ, ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ನೀವು ಬೇಕಾದರೆ ಮಸಾಲವನ್ನು ಹಾಕಿ ಆಮೇಲೆ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಉಪ್ಪು ನೋಡ್ಕೊಳ್ಬೋದು. ನಾನು ಇಲ್ಲಿ ಸ್ವಲ್ಪ ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿದಂಥ ಮಸಾಲವನ್ನು ಇದಕ್ಕೆ ಆ್ಯಡ್ ಮಾಡ್ತೇನೆ. ಆ್ಯಡ್ ಮಾಡಿ ನನಗೆ ಎಷ್ಟು ಹದಕ್ಕೆ ನೀರು ಬೇಕು ಅಷ್ಟು ಹದ ನೀರು ಆ್ಯಡ್ ಮಾಡಿ ಲಿಡ್ ಕ್ಲೋಸ್ ಮಾಡಿ 3 ವಿಸಿಲ್ ಇಡ್ತಾ ಇದ್ದೇನೆ. ಅದು ನೀರು ಹಾಕಿ ಮಸಾಲ ಮಿಕ್ಸ್ ಮಾಡುವಾಗಲೇ ಬೇಕಾದರೆ ಒನ್ ಟೈಮ್ ನೀವು ಉಪ್ಪು ನೋಡ್ಕೊಳ್ಬೋದು, ಉಪ್ಪು ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ. ಸೊ ನಾನಿಲ್ಲಿ 3 ವಿಸಿಲ್ ತಗೊಳ್ತಾ ಇದ್ದೇನೆ. ನೀವು ಬೇಕಾದರೆ ನಿಮಗೆ ಹೆಸರು ಚೆನ್ನಾಗಿ ಬೇಯ್ತದೆ ಅಂತ ಗೊತ್ತಿದ್ದರೆ 2 ವಿಸಿಲ್ ಹಾಕ್ಬೋದು, ಅಥವಾ ಕೆಲವು ಹೆಸರು ತುಂಬಾ ಗಟ್ಟಿಯಾಗಿರುತ್ತೆ, ಸೊ 3-4 ವಿಸಿಲ್ ಹಾಕ್ಬೋದು. ಇವಾಗ ನೋಡ್ತಾ ಇರ್ಬೋದು ಇಲ್ಲಿ ಗುಂಡನೂ ರೆಡಿಯಾಗಿದೆ. ಇದು ಹೇಗೆ ಬೆಂದಿದೆ ಅಂತ ನೋಡಬೇಕಾದ್ರೆ ನೀವು ಜಸ್ಟ್ ನಿಮ್ಮ ಫಿಂಗರನ್ನಿಟ್ಟು ಈ ಥರ ಪ್ರೆಸ್ ಮಾಡಿ. ಸೊ ನಾರ್ಮಲಿ ಇಡ್ಲಿ ಯಾವ ಥರ ಆಗಿರ್ತದೆ ಆ ಥರ ರೆಡಿಯಾಗಿರ್ತದೆ. So tasty, yummy and soft
ಗುಂಡ ಮತ್ತು ಹೆಸರು ಮೊಳಕೆ ಸಾರು ರೆಡಿಯಾಗಿರ್ತದೆ. ಟ್ರಸ್ಟ್ ಮೀ, ತುಂಬಾ ಚೆನ್ನಾಗಿರ್ತದೆ. ಒಮ್ಮೆ ಟ್ರೈ ಮಾಡಿ. Thank you. Please subscribe my channel.